ಚಿನ್ನು ಚಿನ್ನು, ಓ ಅಮ್ಮ ಹುಷಾರಾದ? ಹ್ಞೂ ಹುಷಾರಾದೆ ಕಣವ. ಹ್ಞೂ ತಕೋ. ಏನಮ್ಮ ಅದು? ಅದು ಅಕ್ಕೋರ್ ಮನೆಯಿಂದ ವಡೆನ ಪಾಯಸ ಅಂತ ತಂದು ಕೊಟ್ಟಿದ್ರು, ಅದಕ್ಕೆ ತಗೊಬಂದೆ ಕಂದ್ಕೋ. ಹೋಗಮ್ಮ, ಮಡಿಕೊಂಡ್ ತಿನ್ನೋಗಮ್ಮ ನೀನು. ನಮಗೆ ಬೇರೆ ಏನು ಮಾಡಕ್ ತಂದಿದ್ದಿ? ಯಾವ್ದೇಕವ ಅದೇಕಂಗಂದಿಯೇ? ತಕೋ ತಿನ್ನು ನೀನು ಹಸಿಯೆ. ಹಾಂ, ಒಂದು ಅಮ್ಮನಿಗೆ ಒಂದು ನಾಲ್ಕು ನಿನ್ಗೊಂದು ನಾಲ್ಕು ಹಾಕೊಂಡು ತಿನ್ನು. ಅಮ್ಮ ಇಲ್ಲ? ಅಮ್ಮ ಒಳಗದೆ. ಅಮ್ಮ ಅಜ್ಜಿ ನೋಡಿದ್ರೆ ಬೋದ್ಗಿದ್ದದು ಯಾಕೆ ತರಕ್ ಹೋದ್ರಿ? ಅಜ್ಜಿ ಇತ್ತಿದ್ದಿಲ್ಲ ಕತ್ಕೋ, ಹೊಲ್ತಕ್ಕೆನ ಹೋಗದೆ ಕತ್ತೆ, ಅದಕ್ಕೆ ತಕ ಬಂದೆ ಕಣ. ಸುಮ್ಮನೆ ಅಜ್ಜಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತದೆ ಪಾಪ. ನೀವ್ಯಾಕೆ ನಮ್ಮಿಂದ ಬಯಸ್ಕೊಂಡಿರಮ್ಮ? ಹ್ಞೂ ಹೋಗಿ ತಿನ್ನೋಗಿ ಪಾಪ. ಕೆಂಪಂಟರ್ ಮನೆ ನಿಮ್ಗೆ ಅಂತ ತಂದು ಕೊಟ್ರೆ ನಮ್ಗೆ ತಂದಿದ್ದೀರಿ ಅಲ್ಲ. ಅಯ್ಯೋ ಸಿಕ್ಕಿಲ್ಲ ಕವ್ವ. ಅಲ್ಲ ಏನಾಗೋದು ಏನೋ, ಹೊಟ್ಟೆ ನೋವು ಬಂದು ಒದ್ದಾಡ್ತಿದೆ. ಹೆಂಗೋ ದೇವ್ರದಿಂದ ನೀವಿಬ್ಬರು ಹಾಸ್ಪಿಟ್ಲ್ ಕರ್ಕೊಂಡೋಗಿ ನಾನು ಸೇರಿಸ್ನಿಲ್ಲ ಅಂದಿದ್ರೆ, ಇಲ್ಲ ನನ್ನ ಮಗಿನ ಜೀವ ಹೋಗೋದು. ನನ್ನ ಜೀವ ಹೋಗೋದ್ರ ಬಗ್ಗೆ ನನಗೆ ಯತ್ನ ಇಲ್ಲ. ಇನ್ನು ಪ್ರಪಂಚನೇ ನೋಡ್ದದ್ ಮಗ ಹೊಂಟೋಗೋದಲ್ಲ ಅಂತ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಒಂಥರ ಭಯ ಆಯ್ತದೆ ಕಣ್ಮಗ. ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸೋಕ್ಕಾಯ್ಕಿಲ್ಲ. ಹ್ಞೂ ತಕೋ. ಅಲ್ಲ ಕಣಮ್ಮ, ಅದು ನಮ್ಮ ಕರ್ತವ್ಯ ತಾನೇ. ಹುಟ್ಟ ತಂಗಿಯೋ ತಮ್ಮನೋ ಏನೇ ಆದ್ರೂ ಅದು ನಮ್ಮ ಪಾಪು ತಾನೇ. ಯಾಕಮ್ಮ ಹಿಂಗೆಲ್ಲ ಅಂದೀಯ ನೀನು? ನಾವೇ ನಿಮಗೆ ಅಪ್ಪನಿಗೆಲ್ಲ ಭಾಳ ತೊಂದರೆ ಕೊಟ್ಟಿವಿ. ಇದೊಂದು ಅವಕಾಶ ಸಿಕ್ತು ತಿತ್ಕೊಳ್ಳೋಕ್ಕೆ ನಮಗೆ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣಮ್ಮ. ನೀನೇನು ಬೇಜಾರು ಮಾಡ್ಕೋಬೇಡ ಕಣಮ್ಮ, ಸುಮ್ಮನಿರಮ್ಮ. ಹ್ಞೂ ಒಳ್ಳೇದಾಯ್ತದೆ ಎಲ್ಲವ, ಏನು ಭಯ ಪಡ್ಬೇಡ, ಸುಮ್ಮನಿರು. ಏನೋ ಇಟ್ಕಂಗೆ ಆಗದೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕತೆ, ಏನೂ ಆಯ್ಕಿಲ್ಲ. ಆತಂಕ ಪಟ್ಕೋಬೇಡ ಕಣಮ್ಮ ನೀನು. ಇಲ್ಲ ಕಣಮ್ಮ, ಆತಂಕ ಏನೂ ಇಲ್ಲ ನನಗೆ. ಇನ್ಮೇಲೆ ಗೊತ್ತಾಯ್ತಲ್ಲ ಏನು ಊಟ ಮಾಡಬೇಕು ಏನು ಉಣ್ಬಾರ್ದು ಅಂತ, ಸುಮ್ ಸಿಕ್ ಸಿಕ್ಕಿದಂಗೆ ತಿನ್ಬಾರ್ದು ಅಂತ ಈಗ ಗೊತ್ತಾಯ್ತಲ್ಲ. ಹ್ಞೂ ತಕೋ, ಅಮ್ಮ ಬರ್ತದಲ್ಲ, ಅಮ್ಮನಿಗೂ ಹಾಕೊಟ್ಬಿಟ್ಟು ಹ್ಞೂ ನೀನು ತಿನ್ನೋಗು. ಗಂಗೆ ಹುಷಾರವ ಕನಕ, ಹುಷಾರಾಗಿವ್ನಿ. ಹ್ಞೂ ಸರಿ ಆಯಿತು, ಹುಷಾರು ಕಣವ. ಹಿಟ್ಟಿನ ಪದಾರ್ಥ ಏನು ತಿನ್ಬೇಡ. ಹ್ಞೂ ಸದ್ಯಕ್ಕೆ ಹೆಂಗೋ ಡಾಕ್ಟ್ರು ಬರಾಗ ಏನಂದ್ರು? ಏನೋ ಬರ್ಗರ್ ಕೊಟ್ರ? ಹ್ಞೂ ಬರ್ಕೊಟ್ರು, ಮಾತ್ರೆ ಮೆಡಿಸನ್ ಎಲ್ಲನೂ ಬರ್ಕೊಟ್ಟವ್ರೆ, ಮಿಸ್ ಮಾಡ್ದಂಗೆ ನುಂಗವ. ಹ್ಞೂ ಆಯಿತು ಅಕ್ಕ. ಆಮೇಲೆ ಇದು ಅದೇನೋ ಮರ್ತು ಬಿಟ್ಟಕಲ್ಲ, ಮಾತ್ರೆ ಗೀತ್ರೆ ಅವ್ರು ಕೊಟ್ಟಿರೋ ಕರೆಕ್ಟ್ ಟೈಮ್ ನುಂಗು. ಆಮೇಲಿಂದ ಹಿಟ್ಟಿನ ಪದಾರ್ಥವ ಇನ್ನೇನು ತಿನ್ಬೇಡ ನೀನು. ನಿನ್ನ ಬಾಡಿ ಯಾಕೋ ಅಡ್ಜಸ್ಟ್ ಐತಿಲ್ಲ, ಹೆರಿಗೆ ಗಂಟವ. ಹಿಟ್ಟಿನ ಪದಾರ್ಥ ಯಾವ್ದು ತಿನ್ಬೇಡ ನೀನು. ಇಲ್ಲಕದ್ ಬಿಡಕ, ತಿನ್ನಕ್ಕಿಲ್ಲ ಗೊತ್ತಾಯ್ತಲ್ಲ. ಡಾಕ್ಟ್ರ್ ಕೈಲಿ ಕೇಳ್ಕೊ ಬಂದೆ ಏನೇನು ತಿನ್ಬೇಕು ಏನೇನು ತಿನ್ಬೇಡ್ದು ಅಂದ್ಬಿಟ್ಟು. ಅಕ್ಕ ಬೇಜಾರು ಮಾಡ್ಕೋಬೇಡ, ಅತ್ತೆ ಹಾಸ್ಪಿಟ್ಲಿಂದ ಬೋತ್ ಕಳಿಸ್ಬಿಡ್ತು. ನನಗೆ ಹುಸಿ ಹೊಟ್ಟೆ ಉರಿನಿಲ್ಲ ನನಗೆ. ಎಷ್ಟು ಹೇಳಿದ್ರು ಕೇಳಿ ನೀವಲ್ಲ ಅತ್ತೆ. ಅಯ್ಯೋ ಬೋಯ್ದ್ರು ಬೈಲಿ ಬಿಡವ, ಬೋದ್ರೆ ಏನಂತೆ ಪರವಾಗಿಲ್ಲ, ನಿನ್ಗೆ ಹುಷಾರದಲ್ಲ ಅಷ್ಟೇ ಸಾಕು. ನಾವು ಹಂಗೆ ಹೊಟ್ಟೆ ಉರ್ಸಿವಲ್ಲ, ಅದನ್ನ ಮನ್ಸಲ್ಲಿ ಮಡಿಕೊಂಡಂಗೆ ಬೋಯ್ತದ ಅತ್ತೆ. ಅವ್ರ ತಾನೇ ಏನು ತಪ್ಪಿದದು? ನಾವು ಸರಿಯಾಗಿದ್ದಿದ್ರೆ ಅತ್ತೆ ಯಾಕಂಗೆ ಮಾತಾಡ್ತಿತ್ತು ಹೇಳು? ನಾವು ಸರಿ ಇಲ್ದ ತಾನೇ ಮಾತಾಡೋದು, ನಮ್ಮದು ತಪ್ಪದಕ್ಕಂತೆ ಸುಮ್ಮನಿರ್ಲ. ಇವತ್ತು ಅವ್ರು ಅಷ್ಟು ಮಾತಾಡ್ತಾರೆ ಅಂದ್ರೆ ನಾವು ಅಷ್ಟು ನೋವು ಕೊಟ್ಟಿವಿ ಅಂತ ತಾನೇ.
ಏನೋ ಗಂಗೆ, ದೇವ್ರ ದಯದಿಂದ ನೀನಾರು ನಮ್ಮ ಕೊಟ್ಟು ಮಾತಾಡ್ತೀಯಲ್ಲ. ಅಕ್ಕಪಕ್ಕದಲ್ಲಿದ್ರು ಅಯ್ಯೋ ಒಬ್ಬರು ನಾವು ಮಾತಾಡ್ಸಕ್ಕಿಲ್ವಲ್ಲ ಅಂತ ಅಷ್ಟೊಂದು ಬೇಜಾರಾಗೋದು. ಈಗ ಹೆಂಗೋ ನೀನು ಮಾತಾಡ್ತಿಲ್ಲ, ನೀನು ಅದು ಇದು ತಂದ್ಕೊಡ್ಲಿ ಅಂತ ಅಲ್ಲವ, ನೀನು ಮಾತಾಡ್ತಿಲ್ಲ ಅಷ್ಟೇ ಸಾಕು ಕಣ್ಮಗ. ನನ್ನಿಂದ ಭಾಳ ನಿನಗೆ ಮೋಸ ಆಗದೆ, ಅನ್ಯಾಯ ಆಗದೆ. ನಾನು ಸರಿಯಾಗಿ ನನ್ನ ಗಂಡ ಜೊತೆ ಇದ್ದಿದ್ರೆ ಪಾಪ ನಿನ್ನ ಎರಡನೇ ಸಂಬಂಧಕ್ಕೆ ಮದುವೆನೂ ಮಾಡ್ಕೊಬತ್ತಿತ್ತಿಲ್ಲ, ನಿನ್ಗೆ ಈ ಪರಿಸ್ಥಿತಿನೂ ಗೊತ್ತಿತ್ತಿಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಹ್ಞೂ, ನಿಂದ ಅಮ್ಮಯ್ಯ ಅಂತೀನಿ ಕಣವ, ನಾನು ಸಂಸ್ಬಿಡು ಅಕ್ಕ, ಸುಮ್ಮನಿರು. ಹ್ಞೂ, ಅದು ಯಾಕಂಗಂದಿ, ಆ ಭಗವಂತನ ಇಚ್ಛೆ ಇಲ್ದನೇ ಒಂದು ಹುಲ್ಕಡ್ಡಿನೂ ಅಲ್ಲಾಡಕ್ಕಿಲ್ಲ. ಅಂಥದ್ರಲ್ಲಿ ಇಷ್ಟೆಲ್ಲ ಆಗದೆ ಅಂದರೆ ಅದೆಲ್ಲಕ್ಕೂ ಬರ್ ಭಗವಂತನ ತಾನೇ ಕಾರಣ. ಅಯ್ಯೋ ಏನೋ ಕಾರಣ ಕಣ್ಮಗ, ನಿಜವಾಗ್ಲೂ ಏನು ಅಂತಲೇ ಗೊತ್ತಾಯ್ತಿಲ್ಲ ನನಗಂತುವೇ, ಏನು ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಾನು ಮಾಡಿರೋ ಮೋಸ ಅನ್ಯಾಯಕ್ಕೆ ನಿಜವಾಗ್ಲೂ ಭಾಳ ಬೇಜಾರು. ನನ್ನ ಗಂಡ ನನ್ನಿಂದನೇ ಸತ್ನೇನೋ ಟೆನ್ಷನ್ ತಗೊಂಡು ಅಂತ ಅತ್ತೆ ಹೇಳ್ದಾಗೆಲ್ಲ ಮನ್ಸಿಗೆ ಭಾಳ ನೋವು ಆಯ್ತದೆ ಕಣ್ಮಗ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ನನಗೆ ದೇವ್ರನ್ಗುವೆ. ಅಯ್ಯೋ ಅಕ್ಕ, ಬೇಜಾರು ಮಾಡ್ಕೋಬೇಡ ಬಿಡು, ಇನ್ನೇನು ಮಾಡಿಯೇ, ಋಣ ಸಂಬಂಧ ಇದ್ದಿದ್ದು ಅವ್ರ ಹಣೆ ಬರ ಇದ್ದಿದ್ದು ಇಷ್ಟು ದಿವಸನೇ ಅಂತ ಅನ್ನಿಸ್ತದೆ. ಏನು ಮಾಡೋಕ್ಕಾಗದು, ಆದಷ್ಟು ಬೇಗ ನಮ್ಮ ಬಿಟ್ಟು ಹೊಂಟೋಗ್ಬಿಟ್ರು. ಇನ್ನು ಇನ್ನೇನು ಮಾಡಂಗಿದ್ದದು, ಪರವಾಗಿಲ್ಲ ಸುಮ್ಮನಿರು. ಏನು ನೀವೇನು ಬೇಕು ಅಂತ ನೀವೇನು ಮೆಟ್ರೆ ಎಮ್ಕಕ್ಕೆ ಹೋಗಿದ್ರಾ? ಏನೋ ಋಣ ಇದ್ದಿದ್ದೆ ಇಷ್ಟು ದಿವಸ, ಹಣೆ ಬರ್ದ್ರೆ ಬರ್ಸ್ಕೊಂಡಿದ್ದೆ ಇಷ್ಟು ದಿನ ಅನ್ಕೊಂಡು ಧೈರ್ಯ ತನ್ಕೊಂಡಿರ್ಬೇಕು ಹೊರ್ತು ಅದನ್ನೇ ಯೋಚನೆ ಮಾಡ್ಕೊಂಡ್ರೆ ಆಯ್ಕಿಲ್ಲ ಅಂತ ನಾನೇ ಧೈರ್ಯ ತಕತೇವ್ನಿ ಕನಕ. ಇನ್ನು ಏನು ಮಾಡೋದು? ನಾಳೆಗೆ ದೇವಸ್ಥಾನಕ್ಕೆ ಏಳು ಐನೂರು ಮನೆಗೆ ಹೋಗ್ಬೇಕಂತೆಲ್ಲ ಹೇಳಿದ್ದದ. ನೀನು ಬಂದಿಯವ? ಹ್ಞೂ, ನಾನು ಬರ್ಬೇಕಂತೆ. ಪದ್ಮನು ಬರ್ತಾಳೆ ಇವತ್ತು. ಎಲ್ಲೂ ಹೋಗ್ಬೇಡ ಕನಕ, ನೀನು ಬಾ. ಚಿನ್ನು ನೀನು ಬವ್ವ. ನಮ್ಮನೆ ಜನಗಳೆಲ್ಲ ಹೋಗ್ಬೇಕಂತೆ. ಅದೇನು ಯಾಕಂಗ ಹಂಗೆ ಕಣ್ಣು ಕಾಣಿಸ್ಕೊಂಡ್ರು ಅವ್ರಿಗೆ ನೋಡದ. ಸರಿ ಆಯಿತು, ಹೋಗಕ್ಕಾಯ್ತದೆ ಬಿಡವ. ಸರಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು, ಹೋಗಕ್ಕಾಯ್ತದೆ. ಏನೋ ಇದು ಸಮಸ್ಯೆಯಿಂದ ಬಗೆಹರ್ಸೋರು ಸಾಕು ಅನ್ನಂಗಾಗದೆ ನಿಜವಾಗ್ಲೂ ಕಣ್ಮಗ ನನಗಂತುವೆ ಭಾಳ ಬೇಜಾರಾಗ್ಬಿಟ್ಟದೆ. ಏನು ಅಂತಲೇ ಅರ್ಥ ಆಯ್ತಾರ ನನಗಂತುವೆ. ಅದು ಬೇರೆ ಅತ್ತೆ ಚಿನ್ನು ಕೊಳ್ಳಿ ಇಟ್ಟಿರೋದಕ್ಕೆ ಹಿಂಗೆ ಹಿಂಗೆಲ್ಲ ಅವ್ನಿಗೆ ಒಪ್ಪಿಗೆ ಆಗ್ದಾನೆ ಹಿಂಗೆ ತಿರ್ಗ್ತಾವನೆ ಅಂತ್ರ ಪಿಚಾಚಿಯಾಗಿ ಅಂತ ಏನೇನೋ ಹೇಳ್ತದೆ. ನಂಗೆ ನಿಜಕ್ಕೂ ಹೊಸಿ ಬೇಜಾರಾಯ್ಕಿಲ್ಲ ಕಣ್ಗಂಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅಯ್ಯೋ ಅವೆಲ್ಲವ ಯಾಕೆ ನಮ್ಮ ಮನ್ಸಿಗೆ ಏನು ಬರ್ತದೆ ಅದನ್ನ ಮಾತಾಡೋದಲ್ಲ, ಗೊತ್ತಾಯ್ತದೆ. ಸುಮ್ಮನಿರು, ಈಗಲೇ ಯಾಕೆ ಮಾತಾಡಿ ನೀನು, ಸುಮ್ಮನಿರು ಆಯಿತು, ಬೇಜಾರು ಮಾಡ್ಕೋಬೇಡ. ಏನೋ ಕಣವ, ಆ ಭಗವಂತನ ದಯೆಯಿಂದ ಎಲ್ಲ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಅಷ್ಟೇ. ದೇವ್ರು ಹೇಳಂಗೆ ಹೇಳ್ತೀಯ, ನನ್ನ ಮಗಳ ಮೇಲೆ ದೂರ ಬರ್ದರ್ ನನಗೆ ಅಷ್ಟೇ ಸಾಕು. ಇಲ್ಲಿ ಗಂಟ ನಾವು ಹೊತ್ನು ಅವನು ಮಗಳಿಗೆ ದೂರ ಹೊತ್ಕೊಂಡಿರೋದು ಸಾಕು ಸಾಕು ಸಾಕಾದಂಗೆ ಆಗ್ಬಿಟ್ಟದೆ ಕಣ್ ಗಂಗೆ. ಇನ್ಮೇಲೆ ಒಂದು ಒಳ್ಳೇದಾಗಿ ಬಂದ್ಬಿಟ್ರೆ ಅಷ್ಟೇ ಸಾಕು. ಯತ್ನೆ ಮಾಡ್ಬೇಡ ಸುಮ್ಮನಿರಕ್ಕ, ಎಲ್ಲ ಒಳ್ಳೇದಾಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡು ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ನೋಡೋದು ಸುಮ್ಮನಿರು, ದೇವ್ರು ಏನಂತದೆ ಅಂತ. ತಗೊಳ್ಳಿ ಈಗ ತಿನ್ಕೋಗಿ, ಬಿಸಿ ಯಾರಾಯ್ತದೆ. ಯಾವ್ದಕ್ಕಾದ್ರೂ ಒಂದು ಪರಿಹಾರ ಇದ್ದೇ ಇರ್ತದೆ, ಅದಕ್ಕೆ ಯಾಕೆ ಯತ್ನೆ ಮಾಡಿರಿ ತಕಕ. ಎಲ್ಲಿದ್ವ ವಡೆ ಏನು ನೀವೇ ಮಾಡಿದ್ರೆ? ಕೆಂಪಕ್ಕವ್ರ ಮನೆ ಮಾಡ್ಕೊ ಬಂದು ಕೊಟ್ಟಿತ್ತು ಅಕ್ಕ.
ಅವ ನಾವಸಿ ಮಡಿಕೊಂಡು ನಿನ್ಗೋಸಿ ತಗೊಬಂದಕ್ಕ ತಕೋ, ಒಂದೊಂದು ನಾಲ್ಕು ನಾಲ್ಕು ತಿನ್ಕೊಳ್ಳಿ. ಅಯ್ಯೋ, ಇಲ್ಲಿಗೆ ಬೇರೆ ನಮಗೆ ಬೇರೆ ತರ್ತಾರೆ ಅಂತಿತ್ತವೆ, ಮಾಡ್ಕೊಂಡು ಉಣ್ಣಕ್ಕಾಗಿತ್ತು ನೀವು. ತಿನ್ನೋಗು ಮಡಿಕೊಂಡು ಬೇಡಕತ್ತೆ, ಬೆಡಕನ ಹೋಗವೆ. ಎರಡು ಎರಡು ಕೊಟ್ಬಿಟ್ಟು ಮಡಿಕೊಂಡು ತಿನ್ನೋಗು ಮಗ ನೀನು. ಏ ಬೇಡ ಕನಕ, ಅಲ್ಲೂ ಅವೇ ಅಕ್ಕ ಹೆಚ್ಚಾಗೆ ತಂದಿದ್ಲು ಕಣ್ ತಕೋ, ತಿನ್ ತಗೋ. ನಿಮ್ಗೂ ಆ ಕಂಡೆ ಬಂದಿತ್ತು ಹೆಚ್ಚಾಗೆ, ಅವ್ರಿಗೂ ಕೊಟ್ಟುಡು ಕಮ್ಲಿಗೂ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಹೋಯ್ತು ಕಂತೆ ತಕೋ. ಅಕ್ಕನೇ ಅಲ್ಲಿಂದಾನೆ ತರ್ಬೇಕಾದ್ರೆ ನಿಮಗೆ ಅಂತ ತಂದದೆ ಕಣ. ಅಯ್ಯೋ, ಸುಮ್ಮನೆ ಹೇಳೋದಲ್ಲ ಕಣವ, ನಿಜವಾಗ್ಲೂ ಕೆಂಪಕ್ಕ ದೇವ್ರಂತೇಳು. ನಿಮ್ಮ ಅಕ್ಕ ಏನಾದ್ರು ನಮಗೆ ಊಟ ತಂದ್ಕೊಡ್ಲಿಲ್ಲ ಅಂದಿದ್ರೆ ಮಗ ಕೆಂಪಕ್ಕ ಏನು ಆಗ್ಬೇಕಾಗಿತ್ತು? ಚಿನ್ನು ನಿಜಕ್ಕೂ ಆಲೆ ಹೊಟ್ಟೆಸಿ ಹೊಟ್ಟೆಸಿ ಅಂತ ಒದ್ದಾಡ್ತಾ ಕುಂತಿಲ್ಲ ಅವತ್ತು. ಯಾರು ಆರೆಯ ಸುಜಾತ ಅವ್ರ ಮನೇಲಿ ಕರ್ಕೊಂಡೋಗಿ ನೀರುದ್ರು ಒಂದು ತುತ್ತು ಅನ್ನ ಕೊಡ್ಲಿಲ್ಲ. ಅಂಥ ಸಮಯದಲ್ಲಿ ಪಾಪ ಕೆಂಪಕ್ಕ ಊಟ ಕೊಟ್ಟು ನಮ್ಮ ಜೀವ ಉಳ್ಸೋಳೆ ಕಣವ. ಅವಳ ಋಣವ ಈ ಜನ್ಮದಲ್ಲಂತೂ ಮರೆಯೋಕ್ಕಾಯ್ಕಿಲ್ಲ. ಇವತ್ತು ಅಂತ ಅಲ್ಲ ಕಣವ, ಕೆಂಪಕ್ಕ ಎಷ್ಟು ಕಷ್ಟ ಕಾಲದಲ್ಲಿ ಆಗೋಳೆ ಗೊತ್ತ ನನಗೆ, ಎಷ್ಟು ಸಹಾಯ ಮಾಡೋಳೆ ಅಂತ. ಅವಳ ಋಣವ ನಾವು ಈ ಜನ್ಮದಲ್ಲಿ ತೀರ್ಸಕ್ಕಾಯ್ಕಿಲ್ಲ ಕಣ್ಗಂಗೆ, ಅಷ್ಟೊಂದು ಸಹಾಯ ಮಾಡೋಳೆ ನಮಗೆ. ಅಯ್ಯೋ ಏನಾಕ ದೇವ್ರದಾಗಿಂದ ಆ ದಾನ ಧರ್ಮ ಇರೋದಕ್ಕೆ ನಮ್ಮ ಅಕ್ಕನಿಗೆ ಮನೆ ಬೀಳುತ್ತದೆ. ಹೆಂಗೋ ಮಕ್ಕಳು ಒಂದು ಒಳ್ಳೆ ಹೆಸರು ತಗೊಂಡು ಒಂದು ಒಳ್ಳೇದು ಒಂದು ಕೆಟ್ಟದ್ದು ಅನ್ಸ್ಕೊಳ್ದಂಗೆ ಬಾಟ ಮಾಡ್ಕೊ ಹೋಯ್ತವ್ರಲ್ಲ, ಅಷ್ಟೇ ಸಾಕಲ್ವಕ್ಕ. ದಾನ ಧರ್ಮ ಇದ್ರೆ ದೇವರು ಎಲ್ಲರೂ ಕಾಪಾಡ್ತಾನೆ ಅನ್ನೋದಕ್ಕೆ ನಮ್ಮ ಅಕ್ಕನೇ ಉದಾಹರಣೆ. ನಿಜ ಕಣವ, ನಿಜ ಮಾತ್ರ. ಯಾವಾಗಲೂ ಅಷ್ಟೇ ಕಣ್ಮಗ ಗಂಗೆ. ಈಗ ನಾವು ಮಾತು ಬಿಟ್ಟುಟ್ಟಿದ್ದು ಕಣವ. ಆಚೆಗೆ ಮುಂಚೆಗೆ ಒಸಿ ಚೆನ್ನಾಗಿತ್ತಿತ್ತಿಲ್ಲ ನಾವು, ಎದ್ದಿ ಬಿದ್ದಿ ನೀ ಮಕ್ಕಳ ಮಾಡ್ತವೆ ಇರ್ತಿದ್ದು ನಾನು. ಏನು ಮಾಡಲಿ, ಕಷ್ಟ ಆಗಲಿ ಸುಖ ಆಗಲಿ ನಾ ಕೆಂಪಕ್ಕ ಕೆಂಪಕ್ಕ ಅನ್ಕೊಂಡು ಹೋಗೋನು. ಆವತ್ತು ನೆಮ್ಮದಿಯಾಗಿದ್ದೆ, ಕೂಲಿ ಮಾಡಿದ್ರು ಅವತ್ತು ನೆಮ್ಮದಿ, ಇವತ್ತು ದೇವ್ರಣಗೂ ನೆಮ್ಮದಿ ಇಲ್ಲ ಕಣ್ಮಗ. ಸಾಕಾದಂಗೆ ಆಗ್ಬಿಟ್ಟದೆ ಜನ್ಮನೆ. ತಕಕ ಆಯಿತು ತಕೋ, ತಿನ್ನೋಗ ಅತ್ತೆದೆಲ್ಲ ಹೋಗೋದೆ ಬಂದ್ಗಿನ್ಬಿಟ್ಟದು ತಗೊಳ್ಳಿ. ಅದೇ ಹಾಕ್ಬೇಕು, ಅತ್ತೆ ಇದ್ದಾಗ ಮಾತಾಡ್ಬೇಡ ಮಗ. ಹ್ಞೂ ನೋಡು ಹೆಂಗೆ ಹೆಂಗೆ ಮಾತಾಡ್ಕೊತಾರೆ ಅಂತಾರೆ, ಅದೇ ಹಾಕ್ಬೇಕು, ಮಾತಾಡೋದು ಬೇಡ ಅಕ್ಕ ಅತ್ತೆಗೆ ಇದ್ದಾಗ ಇಲ್ದೋದಾಗ ಸರಿ. ಹಾಂ ಸರಿ ಆಯಿತು ತಗೊಳ್ಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.